ನಿಮ್ಮ ಜೀವನವನ್ನು ಬದಲಾಯಿಸಲು ಐವತ್ತೆರಡು ಅಭ್ಯಾಸಗಳು. ಪ್ರತಿ ವಾರ ಹ್ಯಾಪಿಯೆಸ್ಟ್ ಹೆಲ್ತ್ನಲ್ಲಿ ಇತ್ತೀಚಿನ ಸಲಹೆಗಳನ್ನು ಪಡೆಯಿರಿ. ನಿಮ್ಮ ದೈನಂದಿನ ದಿನಚರಿಯಲ್ಲಿ ಈ ಸರಳ ಹಂತಗಳನ್ನು ಅನುಸರಿಸಿ ಹಾಗೂ ಒಂದು ವರ್ಷದೊಳಗೆ ನಿಮ್ಮ ಬದಲಾವಣೆಗಳನ್ನು ಗಮನಿಸಿ. ಅಭ್ಯಾಸ ಹತ್ತು, soluespushups. ದಿನವಿಡೀ ಕುಳಿತುಕೊಳ್ಳುತ್ತಿದ್ದೀರಾ? ನಿಮ್ಮ ಕಾಫ್ಸ್ ಮತ್ತು ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಸುಧಾರಣೆಗೆ ಸರಳವಾಗಿರುವಂತಹ ಅಭ್ಯಾಸ ಇಲ್ಲಿದೆ. ಪಾದಗಳನ್ನು ಸರಿಸುಮಾರು ತೊಂಬತ್ತು ಡಿಗ್ರಿಯಲ್ಲಿ ನೆಲದ ಮೇಲೆ ಇರಿಸಿ. ಕಾಲ್ಬೆರಳುಗಳು ಇನ್ನೂ ನೆಲದೊಂದಿಗೆ ಸಂಪರ್ಕದಲ್ಲಿರುವಾಗ ನಿಮ್ಮ ಹಿಮ್ಮಡಿಗಳನ್ನು ಗರಿಷ್ಠ ಚಲನೆಯ ವ್ಯಾಪ್ತಿಗೆ ಏರಿಸಿ. ಕಾಫ್ ಮಸಲ್ ಸೋಲಿಯಸ್ ಪ್ರದೇಶದಲ್ಲಿ ನೀವು ಹಿಗ್ಗುವಿಕೆಯನ್ನು ಅನುಭವಿಸಿದ ನಂತರ ಅದನ್ನು ನೆಲಕ್ಕೆ ಇಳಿಸಿ. ಇದನ್ನು ರಿಪೀಟ್ ಮಾಡಿ. ನೇರವಾಗಿ ಕುಳಿತುಕೊಳ್ಳಿ. ಪಾದಗಳು ನೆಲದ ಮೇಲೆ ಚಪ್ಪಟೆಯಾಗಿರಲಿ. ಹಿಮ್ಮಡಿಗಳನ್ನು ಮೇಲಕ್ಕೆತ್ತಿ ನಿಧಾನವಾಗಿ ಕೆಳಗೆ ಇಳಿಸಿ. ಇವುಗಳನ್ನು soluespushups ಎಂದು ಕರೆಯಲಾಗುತ್ತದೆ. ಕುಳಿತಿರುವಾಗಲೂ ರಕ್ತದಲ್ಲಿನ ಸಕ್ಕರೆಯನ್ನು ಬರ್ನ್ ಮಾಡಲು ಸೋಲಿಯಸ್ ಸ್ನಾಯುವನ್ನು ಸಕ್ರಿಯಗೊಳಿಸಲು ಸೂಕ್ಷ್ಮ ಚಲನೆಗಳು ಬೇಕಾಗುತ್ತದೆ. ಸೋಲಿಯಸ್ ಒಂದು ಕಾಫ್ ಮಸಲ್ ಆಗಿದ್ದು ಇದರ ಪ್ರಮುಖ ಕ್ರಿಯೆ ಎಂದರೆ ಪಾದದ ಜಂಟಿ ಬಾಗುವಿಕೆ, ವಿಶೇಷವಾಗಿ ಕಾಲು ಮೊಣಕಾಲಿನಲ್ಲಿ ಬಾಗಿದಾಗ ಆ ಮೂಲಕ ಪಾದವನ್ನು ಕೆಳಗೆ ವಿಸ್ತರಿಸುವುದು. ಸೋಲಿಯಸ್ ಪುಷಪ್ಸ್ನ ಪ್ರಯೋಜನಗಳು: ಮೆಟಬಾಲಿಸಂ ಹೆಚ್ಚಿಸುತ್ತದೆ, ಗ್ಲೂಕೋಸ್ ಮತ್ತು ಫ್ಯಾಟ್ ಬರ್ನ್ ಮಾಡುತ್ತದೆ, ಇನ್ಸುಲಿನ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಹೆಚ್ಚಿನ ಸ್ನಾಯುಗಳಿಗಿಂತ ಭಿನ್ನವಾಗಿ ಸೋಲಿಯಸ್ ರಕ್ತದಲ್ಲಿನ ಗ್ಲೂಕೋಸ್ ಅನ್ನು ಬಳಸುತ್ತದೆ ಮತ್ತು ಸಂಗ್ರಹವಾದ ಶಕ್ತಿಯನ್ನು ಬಳಸುವುದಿಲ್ಲ. ಇದು ಊಟದ ನಂತರ ಸಕ್ಕರೆಯ ಇಳಿಕೆಗೆ ಸೂಕ್ತವಾಗಿದೆ. ಇದನ್ನು ನೀವು ಶುರು ಮಾಡುವುದು ಹೇಗೆ? ಹೀಗೆ ಮಾಡಿ. ಊಟದ ನಂತರ ಐವತ್ತು ರಿಪಿಟೇಷನ್ಸ್ ಇರುವ ನಾಲ್ಕು ಸೆಟ್ಗಳನ್ನು ಮಾಡಿ. ಕ್ರಮೇಣವಾಗಿ ಆರರಿಂದ ಎಂಟು ಸೆಟ್ಗಳಿಗೆ ಹೆಚ್ಚಿಸಿ. ನೀವು ಬ್ಯುಸಿಯಾಗಿದ್ದಾಗ ಕೂಡ ನಿಮ್ಮ ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸಲು ನೀವು ಸೋಲಿಯಸ್ ಪುಷಪ್ಸ್ನ ಕೆಲವು ರೆಪಿಟೇಷನ್ಗಳನ್ನು ಮಾಡಬಹುದು. ನೆನಪಿಡಿ, ಈ ವ್ಯಾಯಾಮ ಮಧುಮೇಹವನ್ನು ನಿರ್ವಹಿಸಲು ನಿಮ್ಮ ಇತರೆ ವ್ಯಾಯಾಮಗಳು ಅಥವಾ fitness ದಿನಚರಿಯ ಹೆಚ್ಚುವರಿ ಭಾಗವಾಗಿರಬೇಕು. ಸೋಲಿಯಸ್ ಪುಷಪ್ಸ್ಗಳು ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುವ ಏಕೈಕ ಸಾಧನವಾಗಿರಬಾರದು. ಡಯಾಬಿಟಿಸ್ ರಿವರ್ಸ್ ಮಾಡೋದು ದೀರ್ಘಕಾಲೀನ ಗುರಿಯಾಗಿದೆ.